Hello friends, Gadinadu classes YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಇತಿಹಾಸದ ಪಿತಾಮಹ ಯಾರು? Option A Herodotus, option B Ashoka, option C Aristotle, option D Chandragupta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೆರೋಡೋಟಸ್. ಎರಡನೆಯ ಪ್ರಶ್ನೆ, ಭೂಮಿಯ ಮೇಲೆ ಉತ್ಪತ್ತಿಯಾದ ಮೊದಲ ಜೀವಿ ಯಾವುದು? Option A virus, option B fungi, option C protozoa, option D amoeba. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೋಟೋಜೋವಾ. ಮೂರನೆಯ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯ ಜನರು ಬರೆಯಲು ಯಾವ ಲಿಪಿಯನ್ನು ಬಳಸುತ್ತಿದ್ದರು? ಆಪ್ಷನ್ ಎ ಬ್ರಾಹ್ಮಿ ಲಿಪಿ, ಆಪ್ಷನ್ ಬಿ ಹೈರೋಗ್ಲಿಫಿಕ್ ಲಿಪಿ, option C Sanskrit, option D Hindi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೈರೋಗ್ಲಿಫಿಕ್ ಲಿಪಿ. ನಾಲ್ಕನೆಯ ಪ್ರಶ್ನೆ, ಚೀನಾದ ಮಹಾಗೋಡೆಯ ಉದ್ದವೆಷ್ಟು? ಆಪ್ಷನ್ ಎ ಎರಡು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಬಿ ಎರಡು ಸಾವಿರದ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಸಿ ಎರಡು ಸಾವಿರದ ನಾಲ್ಕುನೂರು ಕಿಲೋಮೀಟರ್, ಆಪ್ಷನ್ ಡಿ ಎರಡು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್. ಐದನೆಯ ಪ್ರಶ್ನೆ, ಕ್ರೈಸ್ತ ಮತದ ಮೂಲ ಗ್ರಂಥ ಯಾವುದು? Option A Quran, option B Bhagavad Gita, option C Ramayana, option D Bible. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೈಬಲ್. ನಂತರ ಆರನೆಯ ಪ್ರಶ್ನೆ, ದೆಹಲಿಯ ಸಿಂಹಾಸನವನ್ನು ಏರಿದ ಮೊದಲ ಮಹಿಳೆ ಯಾರು? Option A Razia Sultan, option B Razia Begum, option C Mumtaz, option D Alberuni. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಜಿಯಾ ಸುಲ್ತಾನ್. ಏಳನೆಯ ಪ್ರಶ್ನೆ, ಕುತುಬ್ ಮಿನಾರ್ ಎಷ್ಟು ಅಡಿ ಎತ್ತರವಿದೆ? ಆಪ್ಷನ್ ಎ ಎರಡುನೂರ ಮೂವತ್ತು, ಆಪ್ಷನ್ ಬಿ ಎರಡುನೂರ ಮೂವತ್ತೈದು, ಆಪ್ಷನ್ ಸಿ ಎರಡುನೂರ ಇಪ್ಪತ್ತೈದು, ಆಪ್ಷನ್ ಡಿ ಎರಡುನೂರ ಐವತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡುನೂರ ಇಪ್ಪತ್ತೈದು. ಎಂಟನೆಯ ಪ್ರಶ್ನೆ, ಭಾರತದ ಗಿಳಿ ಎಂದು ಯಾರನ್ನು ಕರೆಯುತ್ತಾರೆ? Option A Amir Khusro, option B Kalidasa, option C Purandaradasa, option D Shishunaladeesha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಮೀರ್ ಖುಸ್ರೋ. ಒಂಬತ್ತನೆಯ ಪ್ರಶ್ನೆ, ತಾಜ್ ಮಹಲ್ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಘಟಪ್ರಭಾ ನದಿ, ಆಪ್ಷನ್ ಸಿ ಯಮುನಾ ನದಿ, ಆಪ್ಷನ್ ಡಿ ಭೀಮಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಮುನಾ ನದಿ. ಹತ್ತನೆಯ ಪ್ರಶ್ನೆ, ಶಂಕರಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಆಪ್ಷನ್ ಎ ದ್ವೈತ, ಆಪ್ಷನ್ ಬಿ ಅದ್ವೈತ, ಆಪ್ಷನ್ ಸಿ ವಿಶಿಷ್ಟಾದ್ವೈತ, ಆಪ್ಷನ್ ಡಿ ಶಕ್ತಿ ವಿಶಿಷ್ಟಾದ್ವೈತ. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.